Welcome to my channel Wings of Freedom one hundred forty-three. Like, share, comment, and subscribe to my channel.
Hi guys, welcome back to my YouTube channel Wings of Freedom one four three. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಗೆ ವೈಟ್ ಸಾಸ್ ಪಾಸ್ತಾನ ಮಾಡ್ತಿದ್ದೆ. ಸೊ ಆ ವಿಡಿಯೋನ ನಿಮ್ಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಮಾರ್ನಿಂಗ್ ನಾನು ವೈಟ್ ಸಾಸ್ ಪಾಸ್ತಾನ ತಿನ್ಬೇಕು ಅನಿಸ್ತು. ಸೊ ಮಂತ್ಲಿ ಒನ್ಸ್ ಆದ್ರೂ ಈ ರೆಸಿಪಿನ ನಾನು ಕುಕ್ ಮಾಡ್ತಾ ಇರ್ತೀನಿ. ಸೊ ಈ ವೈಟ್ ಸಾಸ್ ಪಾಸ್ತಾನ ನೀವು ಒಂದ್ಸಲ ಆದ್ರೂ ಟ್ರೈ ಮಾಡ್ಲೇಬೇಕು, ಅಷ್ಟೊಂದು ಚೆನ್ನಾಗಿರುತ್ತೆ. ಅಂಡ್ ಈ ವೈಟ್ ಸಾಸ್ ಪಾಸ್ತಾನ ತಿಂದೆ ನೀವು ಪಿಜ್ಜಾನ ಮರ್ತೆ ಹೋಗ್ಬಿಡ್ತೀರಾ. ಸೊ ಪಿಜ್ಜಾಗಿಂತ ಈ ವೈಟ್ ಸಾಸ್ ಪಾಸ್ತಾ ಅಷ್ಟೊಂದು ಎನ್ಹ್ಯಾನ್ಸ್ ಆಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಅಷ್ಟೊಂದು ಡಿಲಿಷಿಯಸ್ ಆಗಿರುತ್ತೆ. ಸೊ ಈ ರೆಸಿಪಿನ ತುಂಬಾ ಹೆಲ್ದಿ ವರ್ಷನ್ ಅಲ್ಲಿ ಕೂಡ ಮಾಡ್ಕೋಬಹುದು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಗೆ ತಿನ್ಬೋದು, ಈವ್ನಿಂಗ್ ಸ್ನಾಕ್ಸ್ ತರ ತಿನ್ಬೋದು. ನಿಮ್ಗೆ ಯಾವ ಟೈಮಲ್ಲಿ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ ಅವಾಗೆಲ್ಲ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಸೊ ಇವಾಗ ರೆಸಿಪಿ ಹೇಗ್ ಮಾಡೋದು ಅಂತ ಹೇಳಿ ನೋಡೋಣ. Let get this video started. So ಇಲ್ಲಿ ಆಲ್ರೆಡಿ ನಾನು ಏನೆಲ್ಲ ಐಟಮ್ಸ್ ಬೇಕು ಅನ್ನೋದನ್ನ ಇಲ್ಲಿ ಆಲ್ರೆಡಿ ನಾನು ತೆಗೆದು ಸಪ್ರೇಟ್ ಆಗಿ ಇಟ್ಕೊಂಡಿದೀನಿ. ಸೊ ಅಡ್ಗೆ ಮಾಡುವಾಗ ತುಂಬಾ ಈಸಿ ಆಗುತ್ತೆ ಈ ತರ ಮಾಡ್ಕೊಂಡ್ರೆ ಅಂತ ಹೇಳಿ. ಸೊ ಇಲ್ಲಿ ನಾನು ಒಂದು ಹಾಫ್ ಆನಿಯನ್ ನ ತಗೊಂಡಿದೀನಿ, half capsicum and broccoli and corn ಇದ್ರೆ ಕಾರ್ನ್ ಕೂಡ ಆಡ್ ಮಾಡ್ಕೋಬಹುದು. ಅಂಡ್ ಇಲ್ಲಿ ನಾನು ಬಂದು chilli flakes and oregano, pizza herbs ಎಲ್ಲ ಸಿಗುತ್ತಲ್ವಾ, ಅದು ಯಾವುದೇ ಒಂದು ಹರ್ಬ್ ನ ನೀವು ಯೂಸ್ ಮಾಡ್ಕೋಬಹುದು ಇದಕ್ಕೆ. And butter, any butter no problem. ನನಗೆ ಗಾರ್ಲಿಕ್ ಬಟರ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಇದು. ಅಂಡ್ ಚೀಸ್ ಸ್ಲೈಸ್ ಒಂದು. ಅಂಡ್ ಇಲ್ಲಿ ನನ್ಗೆ ಪಾಸ್ತಾ ಅಲ್ಲಿ ತ್ರೀ ಟೈಪ್ಸ್ ಇರುತ್ತೆ. ಸೊ ಒಂದು ಪೆನ್ನೆ ಅಂಡ್ ಸ್ಪೈರಲ್ ಅಂಡ್ ಈ ತರದೊಂದು. ಸೊ ನನಗೆ ಈ ತರ ಪಾಸ್ತಾನೇ ಇಷ್ಟ. ಆ ಇನ್ನ ಬೇರೆ ಪೆನ್ನೆ ಇವೆಲ್ಲ ಸ್ವಲ್ಪ ತಿಕ್ಕಾಗಿರುತ್ತೆ, ಅದು ತಿನ್ನಕ್ ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದ್ರಿಂದ ಇದೇ ತಗೊಳ್ತೀನಿ ನಾನು ಯೂಶುವಲ್ ಆಗಿ. ಗಾಯ್ಸ್, ಈಗ ನಾವು ಒಂದು ಪಾತ್ರೆ ಇಟ್ಟು ವಾಟರ್ ಆಡ್ ಮಾಡ್ಕೋಬೇಕು. ಅದಕ್ಕೆ ಒಂದು ಹಾಫ್ ಕಪ್ ನಾನು ಪಾಸ್ತಾನ ತಗೊಂಡಿದ್ರೆ ಇದು ಒಂದ್ ಫುಲ್ ಕಪ್ ವಾಟರ್ನ ತಗೋಬೇಕು. ಸೊ ನಾವು ಇದನ್ನ ಓನ್ಲಿ ಬಾಯ್ಲ್ ಮಾಡ್ಕೊಳಕ್ ಮಾತ್ರ ವಾಟರ್ನ ಯೂಸ್ ಮಾಡ್ತಾ ಇರೋದು. ಸೊ ಸ್ವಲ್ಪ ಜಾಸ್ತಿ ಇದ್ರೆ ಸ್ಟ್ರೈನ್ ಮಾಡಕ್ಕೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೆ ಗಂಜಿ ತರ ಆಗುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ವಾಟರ್ ಆಡ್ ಮಾಡ್ಕೊಳ್ಳಿ. ಹಾಗೇನೆ ಪಾಸ್ತಾನ ಕೂಡ ಆಡ್ ಮಾಡಿ ಸ್ವಲ್ಪ ವಾಟರ್ ಬಾಯ್ಲ್ಡ್ ಆದ್ಮೇಲೆ. ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಆಡ್ ಮಾಡ್ತಾ ಇದ್ದೀನಿ, ಹಾಗೇನೆ ಸ್ವಲ್ಪ ಆಯಿಲ್. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇದು ಬಾಯ್ಲ್ಡ್ ಆಗಕ್ಕೆ ಬಿಡ್ಬೇಕು.
ಸೊ ನೆಕ್ಸ್ಟ್ ಇನ್ನೊಂದು ಪಾನ್ ಇಟ್ಕೊಂಡು ಹೀಟ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಅಂತಂದ್ರೆ ಬೆಣ್ಣೆ ಏನ್ ಬೇಕಾದ್ರೂ ಆಡ್ ಮಾಡ್ಕೊಳ್ಳಿ. ಸೊ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಆಡ್ ಮಾಡ್ತೀನಿ ನಾನು. ವೆಜಿಟೇಬಲ್ಸ್ ನ ಸಾಟೆ ಮಾಡ್ಕೋಬೇಕು. ಸೊ ಜಾಸ್ತಿ ಬೇಡ, ಲೈಟ್ ಆಗಿ ಫ್ರೈ ಮಾಡ್ಕೋಬೇಕು. ಸೊ ನನ್ನ ಹತ್ರ ರೆಡ್ ಕ್ಯಾಪ್ಸಿಕಮ್ ಇತ್ತು, ನಿಮ್ಮ ಹತ್ರ ಬೇಕಂದ್ರೆ ಗ್ರೀನ್, ಯೆಲ್ಲೋ ಯಾವ್ದಿದ್ರು ಕೂಡ ಆಡ್ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ಅಂಡ್ ಇವುಗಳನ್ನೆಲ್ಲ ಸಾಟೆ ಮಾಡ್ಕೋಬೇಕು, ಅಂದ್ರೆ ಲೈಟ್ ಆಗಿ ಫ್ರೈ ಮಾಡ್ಕೋಬೇಕು. ಸೊ ಈ ಕಡೆ ಪಕ್ಕದ ಈ ಕಡೆ ಪಾಸ್ತಾ ಬಾಯ್ಲ್ಡ್ ಆಗ್ತಿದೆ. ಸೊ ಅಷ್ಟರಲ್ಲೇ ನಾವು ಇಲ್ಲಿ ವೆಜಿಟೇಬಲ್ಸ್ ನ ಫ್ರೈ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಒಂದೇ ಒಂದ್ ನಿಮಿಷ ಲಿಡ್ ನ ಕ್ಲೋಸ್ ಮಾಡ್ತೀನಿ, ಯಾಕೆ ಅಂತಂದ್ರೆ ಆ ವೆಜಿಟೇಬಲ್ಸ್ ರಾ ಸ್ಮೆಲ್ ಏನಿದೆ, ಹಸಿ ಸ್ಮೆಲ್ ಅದು ಹೋಗ್ಲಿ ಅಂತ ಹೇಳ್ಬಿಟ್ಟು. ಸೊ ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಾಸ್ತಾ ಆಲ್ಮೋಸ್ಟ್ ಬಾಯ್ಲ್ಡ್ ಆಗ್ತಾ ಬಂದಿದೆ. ಸೊ ಆಯಿಲ್ ಹಾಕೋದ್ರಿಂದ ಈ ತರ ಬಿಡಿ ಬಿಡಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಆಯಿಲ್ ನ ಆಡ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಒಂದಕ್ಕೊಂದು ಟಚ್ ಆಗಿರುತ್ತೆ ಇದು. ಈಗ ನೆಕ್ಸ್ಟ್ ಇನ್ನೊಂದು ಪಾನ್ ಇಟ್ಕೊಂಡು ಈಗ main process white sauce pasta ಅಂದ್ರೆ ವೈಟ್ ಸಾಸ್ ನ ಪ್ರಿಪೇರ್ ಮಾಡ್ಕೋಬೇಕು. ಅದಕ್ಕೆ ನಾನು ಬಟರ್ ನ ಯೂಸ್ ಮಾಡ್ತೀನಿ. ಸಾಲ್ಟೆಡ್, ಅನ್ಸಾಲ್ಟೆಡ್ ಯಾವ ಬಟರ್ ಬೇಕಾದ್ರೂ ನೀವು ಯೂಸ್ ಯೂಸ್ ಮಾಡ್ಬೋದು. ನನ್ಗೆ ಗಾರ್ಲಿಕ್ ಬಟರ್ ತುಂಬಾನೇ ಇಷ್ಟ ಆಗುತ್ತೆ, ಗಾರ್ಲಿಕ್ ಸ್ಪ್ರೆಡ್. ಸೊ ಅದನ್ನ ಯೂಸ್ ಮಾಡ್ತೀನಿ ನಾನು. ಸೊ ಈಗ ಬಟರ್ ಎಲ್ಲ ಮೆಲ್ಟ್ ಆಗಿದೆ ಅಲ್ವಾ, ಟೂ ಟೇಬಲ್ ಸ್ಪೂನ್ ಅಷ್ಟು ಬಟರ್ ನ ಆಡ್ ಮಾಡಿದೀನಿ. ಈಗ ನಾನು ಅದೇ ಸ್ಪೂನ್ ಅಲ್ಲಿ ಟೂ ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟು, ಇಲ್ಲ ಅಂತಂದ್ರೆ ಗೋಧಿ ಹಿಟ್ಟನ್ನ ಆಡ್ ಮಾಡ್ಕೋಬಹುದು. ನೀವು ಹೆಲ್ದಿ ವರ್ಷನ್ ನ ಬೇಕು ಅಂತಂದ್ರೆ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಮೈದಾನ ಯೂಸ್ ಮಾಡ್ತಾ ಇದ್ದೀನಿ. ಇದು ಟೂ ಟೇಬಲ್ ಸ್ಪೂನ್ ಅಷ್ಟು ಆಡ್ ಮಾಡ್ತಾ ಇದ್ದೀನಿ. ಸೊ ಇದು ಲಂಪ್ಸ್ ಇಲ್ಲದೆ ನೀಟಾಗಿ ಈ ತರ ಬೇಗ ಸ್ಟಿಕ್ಕಿ ಆಗ್ದಿರಾ ಈ ತರ ಫ್ರೈ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಫ್ರೈ ಆಗ್ತಿದ್ದಂಗೆ ಒಂದು ಒಳ್ಳೆ ಅರೋಮಾ ಬರುತ್ತೆ. ಸೊ ಗಮ್ ಅಂತ ಇರುತ್ತೆ. ಸೊ ವೈಟ್ ಗಾರ್ಲಿಕ್ ಬಟರ್ ಬೇರೆ ಆಡ್ ಮಾಡಿದೀವಲ್ವಾ, ಸೊ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ಆಲ್ಮೋಸ್ಟ್ ಹಸಿ ಸ್ಮೆಲ್ ಎಲ್ಲ ಹೋಗಿದೆ. ಸೊ ಈ ಟೈಮಲ್ಲಿ ನಾವು ಮಿಲ್ಕ್ ನ ಆಡ್ ಮಾಡ್ಬೇಕು. ಸೊ ನಾನು ಆಲ್ರೆಡಿ ಕಾಯಿಸಿ ಆರ್ಸಿದೀನಿ ಈ ಹಾಲ್ನ. ಸೊ ಅದರಿಂದ ಡೈರೆಕ್ಟ್ ಆಡ್ ಮಾಡ್ತಾ ಇದ್ದೀನಿ. ಹಸಿ ಹಾಲ್ನ ಆಡ್ ಮಾಡೋದ್ರಿಂದ ಒಂದೊಂದ್ಸಲ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಕಾಯಿಸಿ ಇಟ್ಕೊಂಡ್ಬಿಟ್ರೆ ಅದೇನು ಒಡೆದೋಗಲ್ಲ ಅಂತ ಹೇಳಿ.
ಸೊ ಈಗ ಇದನ್ನ ನೀಟಾಗಿ ಲಮ್ಸ್ ಇಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ದೊಡ್ಡ ಸ್ಪೂನ್ ತಗೊಳ್ತೀನಿ, ಇಲ್ಲ ಇದು ತಗೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಸೊ ಇದಕ್ಕೆ ನಾನು ಆರಿಗಾನೋ ಒಂದು ಸ್ಪೂನ್ ಅಷ್ಟು ಆಡ್ ಮಾಡ್ತಾ ಇದ್ದೀನಿ. ಆಮೇಲೆ ಚಿಲ್ಲಿ ಫ್ಲೇಕ್ಸ್, ನೀವು ಖಾರ ತಿನ್ನೋದ್ರ ಮೇಲೆ ಡಿಪೆಂಡು, ಇದೇನ್ ಖಾರ ಇರಲ್ಲ, ಬಟ್ ಫ್ಲೇವರ್ಗೋಸ್ಕರ ಅಷ್ಟೇನೆ ಆಡ್ ಮಾಡೋದು. ಸೊ ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಪಾಸ್ತಾ ಬಾಯ್ಲ್ಡ್ ಆಗುವಾಗ ಆಡ್ ಮಾಡಿರ್ತೀವಲ್ಲ, ಸೊ ನೋಡ್ಕೊಂಡು ಆಡ್ ಮಾಡ್ಕೋಬೇಕು. ಸೊ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈಗ. ಸೊ ಈಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಡಬಲ್ ಸೈಜ್ ಆಗ್ಬಿಟ್ಟಿದೆ ಪಾಸ್ತಾ. ಸೊ ಅಂದ್ರೆ ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಸಾಫ್ಟ್ ಆಗಿ. ಸೊ ಇದನ್ನ ಸ್ಟ್ರೈನ್ ಮಾಡ್ಕೊಳ್ತೀನಿ ವಾಟರ್ನೆಲ್ಲ. ಇದು ಆಲ್ಮೋಸ್ಟ್ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಇದೆ, ಇದು ಥಿಕ್ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ. ಸೊ ನಿಮ್ಗೆ ವಾಟರ್ ವಾಟರ್ ತರಾನೇ ಇರ್ಬೇಕು ಅಂತಂದ್ರೆ ಇನ್ ಸ್ವಲ್ಪ ಮಿಲ್ಕ್ ಆಡ್ ಮಾಡ್ಕೋಬಹುದು. ಸೊ ನನ್ಗೆ ಆಲ್ಮೋಸ್ಟ್ ಈ ಕನ್ಸಿಸ್ಟೆನ್ಸಿ ಓಕೆ. ಸೊ ಅದರಿಂದ ಈಗ ನಾನು ಫ್ರೈ ಮಾಡ್ಕೊಂಡಿದ್ವಲ್ಲ ವೆಜಿಟೇಬಲ್ಸ್ ನೆಲ್ಲ ಆಡ್ ಮಾಡ್ತಾ ಇದ್ದೀನಿ. ಸೊ ಈ ವೆಜಿಟೇಬಲ್ಸ್ ನೆಲ್ಲ ಆಡ್ ಮಾಡ್ಕೊಂಡು ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಸ್ಪೂನ್ಗೆ ತಿಕ್ಕಾಗಿ ಅಂಟ್ಕೊಂಡ್ಬಿಟ್ಟಿದೆ. ಈ ತರ ಇದ್ರೆ ಆಲ್ಮೋಸ್ಟ್ ಸಾಸ್ ರೆಡಿ ಆಗಿದೆ ಅಂತ ಅರ್ಥ. ಸೊ ಈಗ ಇದು ಇದನ್ನ ಒಂದ್ ನಿಮಿಷ ಇದ್ರಲ್ಲೇ ಬೇಯಿಸ್ಬೇಕು, ವೆಜಿಟೇಬಲ್ಸ್ ನೆಲ್ಲ ಮಿಕ್ಸ್ ಆಗೋ ತರ. ಈ ಸಾಸ್ ಏನಿದೆ ಇದು ನೀಟಾಗಿ ವೆಜಿಟೇಬಲ್ಸ್ ಗೆಲ್ಲ ಅಂಟ್ಕೋಬೇಕು, ಮಿಕ್ಸ್ ಆಗ್ಬೇಕು ಚೆನ್ನಾಗಿ. ಸೊ ಇದನ್ನ ಆಡ್ ಮಾಡ್ತಾ ಇದ್ದೀನಿ. ಒಂದ್ ನಿಮಿಷ ಆದ್ಮೇಲೆ ನಾನು ಪಾಸ್ತಾನ ಆಡ್ ಮಾಡಿದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದ್ ಕಲರ್ಫುಲ್ ಆಗಿದೆ, ಡಿಲಿಷಿಯಸ್ ಆಗಿದೆ ಅಂತ ಹೇಳಿ. ಸೊ ಪಾಸ್ತಾನ ಆಡ್ ಆಡ್ ಮಾಡಿದ್ಮೇಲೆ ಚೀಸ್ ಸ್ಲೈಸ್ ಇರುತ್ತಲ್ವಾ, ಅದನ್ನ ಈ ತರ ಹಾಕ್ಬಿಟ್ರೆ ಅಲ್ಲಲ್ಲಿ ನೀಟಾಗಿ ಮೆಲ್ಟ್ ಆಗುತ್ತೆ, ನೀಟಾಗಿ ಮೆಲ್ಟ್ ಆಗುತ್ತೆ. ಸೊ ಒಂದ್ ಮಿಕ್ಸ್ ಕೊಟ್ರೆ ಸಾಕು, ಅಷ್ಟೇನೆ. ತುಂಬಾ ರೆಡಿನೇ ಆಗೋಯ್ತು white sauce pasta. So ಈಗ ಆಫ್ ಮಾಡ್ಬಿಡ್ತೀನಿ, ಇಲ್ಲ ಅಂತಂದ್ರೆ ತುಂಬಾ ಗಟ್ಟಿ ಆಗ್ಬಿಡುತ್ತೆ. ಗಾಯ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟೊಂದ್ ಚೆನ್ನಾಗ್ ಬಂದಿದೆ ಅಂತ ಹೇಳಿ. ಸೊ ಗಾಯ್ಸ್ ಈಗ ರೆಡಿ ಆಗಿದೆ. ಸೊ ಈಗ ರೆಡಿ ಆಗಿದೆ, ಟೇಸ್ಟ್ ಮಾಡ್ತಾ ಇದೀನಿ. ನೋ ವರ್ಡ್ಸ್ ಆಯ್ತಾ. ಸೊ ತುಂಬಾ creamy creamy cheesy cheesy flavour. Hmm ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಲೇಬೇಕು ಗೈಸ್, ಅಷ್ಟು ಚೆನ್ನಾಗಿದೆ. ಇದೇನ್ ಗೊತ್ತಾ, ಬಿಸಿ ಇದ್ದಾಗೆ ತಿನ್ಬೇಕು, ಆವಾಗೇ ಟೇಸ್ಟ್ ಚೆನ್ನಾಗಿರೋದು. ಸೊ ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ವಿ ಈ ರೆಸಿಪಿ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then stay positive, stay live, love and be kind to others. Bye guys.
Thanks for watching.